ನಿಜ ಸುಖಿ ಶರಣರಾದ ಹಡಪದ ಅಪ್ಪಣ್ಣನವರ ವಿಚಾರಗಳು ಸಮಾಜಕ್ಕೆ ಬೇಕು: ತಹಶೀಲ್ದಾರ್ ರೇಣುಕಾ. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣದ ತಾಲೂಕು ಕಚೇರಿಯಲ್ಲಿ ಹಡಪದ ಅಪ್ಪಣ್ಣನವರ ಜಯಂತಿಯನ್ನು ಆಚರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ತಾಲೂಕು ಮಟ್ಟದ ಅಧಿಕಾರಿಗಳು ಗೈರ್ಹಾಜರಾಗಿರುವುದಕ್ಕೆ ಫೋನ್ ಕರೆ ಮೂಲಕ ಅಧಿಕಾರಿಗಳಿಗೆ ಸೂಚನೆ, ನೋಟಿಸ್ ನೀಡುವುದಾಗಿ ತರಾಟೆಗೆ ತೆಗೆದುಕೊಂಡರು. ಭಾನುವಾರದಂದು ಮಹಾಶರಣರಲ್ಲಿ ಒಬ್ಬರಾದ ಹಡಪದ ಅಪ್ಪಣ್ಣನವರು 12ನೇ ಶತಮಾನದ ಬಸವ ಶರಣರ ಒಡನಾಡಿಯಾಗಿ ಬಾಳಿದ ಶರಣರು ಹಡಪದ ಅಪ್ಪಣ್ಣನವರು. ಇವರು ಬಸವಣ್ಣನವರ ಘನತೆಯನ್ನು ತಿಳಿದು ಕಾಯ ವಾಚ ಮನಸ್ಸಿನಿಂದ ಸೇವೆ ಮಾಡುವ ಬಸವಣ್ಣನವರನ್ನು ಅರಿತ ಅಪ್ಪಣ್ಣನವರು ಅನುಭವ ಮಂಟಪದಲ್ಲಿ ಆಪ್ತ ಕಾರ್ಯದರ್ಶಿಯಾಗಿದ್ದರು. ಹುಟ್ಟೂರಾದ ಕರ್ನಾಟಕದ ವಿಜಾಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ಮಸಬಿನಾಳ ಗ್ರಾಮದ ಚನ್ನವೀರಪ್ಪ ದೇವಕಮ್ಮನ ಮಗ ಹಡಪದ ಅಪ್ಪಣ್ಣನವರು ಜನಿಸಿದರು. ಇವರನ್ನು ಚನ್ನವೀರಪ್ಪ ದೇವಕಮ್ಮನ ಮಗ ಹಡಪದ ಅಪ್ಪಣ್ಣನವರು ಜನಿಸಿದರು. ಇವರನ್ನು ಬಸವಣ್ಣನ ಕೊನೆಯ ಕಾಲದವರೆಗೂ ಒಡನಾಡಿಯಾಗಿ ಆಪ್ತ ಸೇವಕನಾಗಿ ಹಡಪದ ಅಪ್ಪಣ್ಣನನ್ನು ನಿಜ ಸುಖಿ ಅಪ್ಪಣ್ಣ ಎಂದು ಶರಣರೆಲ್ಲರೂ ಕರೆಯುತ್ತಿದ್ದರು. ಇವರು ಹಡಪದ ಅಪ್ಪಣ್ಣನವರು ಆಚಾರ ವಿಚಾರಗಳು ವೈರಾಗ್ಯವಾಗಿದ್ದವು. ಅನೇಕ ವಚನಗಳನ್ನು ರಚಿಸಿದ್ದು ಉಂಟು. ಮಾನ್ಯ ತಹಶೀಲ್ದಾರ್ ರೇಣುಕಮ್ಮ ಇವರ ಶಿವಶರಣರ ವಚನಕಾರರ ಮಹಾನ್ ಸಮಾಜ ಸೇವಕರ ಜಯಂತಿಗಳನ್ನು ಸರ್ಕಾರದ ಆದೇಶದಂತೆ ಪ್ರತಿಯೊಬ್ಬರಿಗೂ ಇಂತಹ ಮಹಾನ್ ಶರಣರ ಜಯಂತಿ ಸಾರ್ವಜನಿಕರಿಗೂ ಆದರ್ಶ ಮಾರ್ಗಗಳಾಗಿರಬೇಕು, ಈಗಿನ ನಾಗರಿಕತೆಗೆ ಬೇಕು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಹಡಪದ ಸಮುದಾಯದ ಮುಖಂಡರಾದ ಹಾರ್ಕಭಾವಿ ಕೊಟ್ರೇಶ್ ರವರು ಹಡಪದ ಅಪ್ಪಣ್ಣನವರ ಬಗ್ಗೆ ಮಾತನಾಡಿದರು. ಈ ಸಂದರ್ಭದಲ್ಲಿ ಗೌರವಾಧ್ಯಕ್ಷರಾದ ಮಲಸಿದ್ದಪ್ಪ, ತಾಲೂಕು ಅಧ್ಯಕ್ಷರಾದ ಚೌಡಪ್ಪ ತಿಪ್ಪೇಸ್ವಾಮಿ, ಹಾರ್ಪಲ್ ಕರಿಯಪ್ಪ, RY ಗ್ರಾಮ ಪಂಚಾಯಿತಿ ಸದಸ್ಯರಾದ ಲಕ್ಷ್ಮೀ ಕೊಟ್ರೆ, ರಾಜೇಶ್ವರಿ ಮಂಜುನಾಥ್, ಜಿಲ್ಲಾ ಸಂಘಟನೆ ಕಾರ್ಯದರ್ಶಿ ಎಚ್ ಕೊಟ್ರೇಶ್, ಶಿವರಾಜ್ ಇನ್ನು ಮುಂತಾದವರು ಭಾಗವಹಿಸಿದ್ದರು.
ಎಲ್ರಿಗೂ ನಮಸ್ಕಾರ. ನಮ್ಮ ವೃತ್ತಿ ಪೂರ್ವದಿಂದಲೂ ನಾವು ವೃತ್ತಿ ಮಾಡ್ಕೊಂತ ಬರ್ತದೆ. ವೃತ್ತಿ ಅಂದರೆ ನಮ್ಮದು ಮೂಲ ಕಟಿಂಗ್ ಮಾಡೋ ವೃತ್ತಿ. ಈಗ ಏನಾಗ್ಬಿಡುತ್ತೆ ಅಂದರೆ ಬೇರೆ ಬೇರೆ ಹೊರದ ರಾಜ್ಯದಿಂದ ಕೂಡ ಬೇರೆ ಬೇರೆಯವರು ಹಿಂದಿಯರು ಬಂದು ನಮ್ಮ ಕೆಲವೊಂದು ಏರಿಯಾಗಳೊಳಗೆ, ತಾಲೂಕುಗಳೊಳಗೆ, ಸಿಟಿಗಳೊಳಗೆಲ್ಲ ಒಂದು ಶಾಪ್ ಮಾಡಿಬಿಟ್ಟು ನಮ್ಮ ಸಮಾಜಕ್ಕೆ ಒಂದು ಭಾಳ ಒಂದು ತೊಂದರೆ ಮಾಡ್ತಿದ್ದಾರೆ. ದಯಮಾಡಿ ಮಾಧ್ಯಮದವ್ರಿಗೆ ನಾನು ನಮ್ಮ ಸಮಾಜದ ಪರವಾಗಿ ಒಂದು ಮನವಿ ಮಾಡ್ಕೊತಾ ಇದ್ದೀನಿ. ದಯಮಾಡಿ ನಮ್ಮ ಸಮಾಜದವರು ಯಾವುದೇ ರೀತಿ ಅವರಿಗೆ ಒಂದು ಅವಕಾಶ ಮಾಡಿಕೊಡ್ಬೇಡ್ರಿ. ನಮ್ಮ ವೃತ್ತಿಯನ್ನು ಯಾವಾಗಲೂ ಒಂದು ಒಂದು ನಮ್ಮ ಮನೆ ದೇವ್ರ ಥರ ನಾವು ಪೂಜೆ ಮಾಡ್ಕೊಂಡು ಪ್ರತಿಯೊಬ್ಬರು ಕೂಡ ಒಂದು ವೃತ್ತಿಯನ್ನು ಮಾಡ್ಕೊಂಡು ಯಾರಿಗೂ ತೊಂದರೆ ಆಗಲ್ದಂಗೆ. ಆಮೇಲೆ ನಮ್ಮಲ್ಲಿ ಎಜುಕೇಷನ್ ಭಾಳ ಕಡಿಮೆ ಇದೆ.
ಮಕ್ಕಳಿಗೆ ಒಳ್ಳೆ ಎಜುಕೇಷನ್ ಕೊಡಬೇಕು, ಒಳ್ಳೆ ಉತ್ತಮ ಶಿಕ್ಷಣ ಕೊಡಬೇಕು, ಆಮೇಲೆ ಉತ್ತಮ ಆರೋಗ್ಯನೂ ಭಾಳ ಇಂಪಾರ್ಟೆಂಟು. ಅದಕ್ಕಾಗಿಯೇ ಈಗಿನ ಜನ್ರೇಷನ್ ತಕ್ಕಂಗೆ ಒಳ್ಳೆ ಮಕ್ಕಳಿಗೆ ಎಜುಕೇಷನ್ ಕೊಡಿಸ್ಬಿಟ್ಟು, ಆಮೇಲೆ ನಮ್ಮ ತಾಲೂಕಿನಲ್ಲಿ ನಮಗೆ ಒಂದು ಜಾಗದ್ದು ಮತ್ತು ಒಂದು ಸಮುದಾಯ ಭವನ ಭಾಳ ನಮಗೆ ಕೊರತೆ ಇದೆ. ನಾವೊಂದು ಪೂರ್ವ ಸಮಯ ಮೀಟಿಂಗ್ ಕರೆದ ಸಮಯದ ಯಾವುದೋ ಒಂದು ದೇವಸ್ಥಾನದಲ್ಲೋ ಅಥವಾ ಎಲ್ಲೋ ಒಂದು ನಾವು ಮೀಟಿಂಗ್ ಮಾಡ್ಕೊಂಡು ಬರ್ತಾ ಇದ್ದೀವಿ. ನಾವು ಸರ್ತಿ ಒಂದು ಪ್ರತಿ ವರ್ಷನೂ ಜಯಂತಿ ಮಾಡೋ ಸರ್ತಿಗೆ ನಾವು ತಹಸೀಲ್ದಾರ್ ಮನವಿ ಕೊಟ್ಟು ಹೋಗ್ತಾ ಇದೀವಿ. ಆದರೂ ನಮ್ಗೆ ಏನೋ ಒಂದು ಪ್ರತಿಫಲನ ಸಿಗ್ತಾ ಇಲ್ಲ. ಆಮೇಲೆ ಈ ಮೂಲಕ ನಮ್ಮ ಡಾಕ್ಟರ್ MT Srinivas ಶಾಸಕರು ಕೂಡ ನಾವೊಂದು ಮನವಿ ಮಾಡ್ತಾ ಇದ್ದೀವಿ. ನಮ್ಮ ಸಮಾಜಕ್ಕೆ ಒಂದು ಒಂದು ಜಾಗವನ್ನು, ಒಂದು ಒಂದು ಸಮುದಾಯ ಭವನವನ್ನು ನಿಮ್ಮ ಸರ್ಕಾರದ ಮೂಲಕ ನಮಗೆ ಒಂದು ಮಾಡಿಕೊಡ್ಬೇಕಂತಂದು ನಮ್ಮ ಸಮಾಜದ ಮೂಲಕ ನಿಮಗೆ ಒಂದು ಮನವಿ ಮಾಡಿಕೊಡ್ತಿದ್ದೇನೆ. ಮತ್ತೆ ಇದೇ ತಿಂಗಳು 30ನೇ ತಾರೀಕು ನಮ್ಮ ಹಾರಕಬಾವಿ ಗ್ರಾಮದಲ್ಲಿ ನಾವೊಂದು ಜಯಂತಿ ಮಾಡ್ಬೇಕಂದ್ರೆ ನಮ್ಮ ಮುಖಂಡರೆಲ್ಲ ಸೇರಿ ನಾವು ಒಂದು ಚರ್ಚೆ ಮಾಡಿ ನಾವು ಮಾಡಿದ್ದೇವೆ. ಅಲ್ಲಿಯೂ ಕೂಡ ನಮ್ಮ ತಹಸೀಲ್ದಾರ್ ಇರ್ತಕ್ಕಂಥ ರೇಖಾ ಮೇಡಮ್ ಅವರು ಕೂಡ ಅವತ್ತು ಕೂಡ ನಮ್ಮ 30ನೇ ತಾರೀಕಿಗೆ ಬರ್ಬೇಕಂದು ನಮ್ಮ ಸಮಾಜದ ಪರವಾಗಿ ನಾವು ಒಂದು ಮನವಿಯನ್ನು ಮಾಡ್ತಿದ್ದೇವೆ. ಹಾಗೂ ಶಾಸಕರನ್ನು ಕೂಡ ನಾವು ಕರೆಸ್ತಿದ್ದೇವೆ. ಮತ್ತೆ ಇನ್ನೊಂದು ಅಭಿಪ್ರಾಯ ಏನಂತಂದ್ರೆ, ನಮ್ಮಲ್ಲಿ ಸ್ವಲ್ಪ ಒಗ್ಗಟ್ಟು ಬೇಕು, ಇನ್ನ ಜನಸಂಖ್ಯೆ ಬಲ ಆಗ್ಬೇಕು. ಇದಾರೆ ಜನಸಂಖ್ಯೆ ಇದಾರೆ, ಕೆಲವರು ಅವ್ರವ್ರ ಕೆಲಸದಲ್ಲಿ ಅವ್ರವ್ರ ಸಮಸ್ಯೆಯಲ್ಲಿ ಒಂದು ತೊಡ್ಕೊಂಡಿರ್ತಾರೆ. ಆದ್ರೂ ಕೆಲವೊಂದು ಜಯಂತಿ ಒಂದು ದಿನ ಅವರು ಏನೇ ಕೆಲಸ ಇದ್ರು ಸಮೇತ ಅವ್ರನ್ನ ಹಿಂಬಾಲಿಸಿ ದಯಮಾಡಿ ಆ ಕೆಲಸವನ್ನು ಒತ್ತಡ ಇಟ್ಟು ನಮ್ಮ ಜಯಂತಿಗೆ ಬರ್ಬೇಕಂತಂದು ನಾವು ಎಲ್ಲರೂ ಕೂಡ ಒಂದು ಮನವಿ ಮಾಡ್ತಿದ್ದೇನೆ. ನಾವು ಹೋಸತಿನೂ ಕೂಡ ನಮ್ಮ ಹಾರಕಬಾವಿ ಗ್ರಾಮದಲ್ಲಿ ತಾಲೂಕು ಮಟ್ಟ ಜಯಂತಿ ಮಾಡಿದ್ವಿ. ನಾವು ಒಂದು 2 ವರ್ಷ ನಾವು ಇದೇ ತಾಲೂಕು ಆಫೀಸ್ ಹತ್ರನೂ ಹಳೆ ತಾಲೂಕು ಆಫೀಸ್ ಇದ್ರ ಹತ್ರನೂ ಒಂದು ಜಯಂತಿ ಭಾಳ ಅದ್ದೂರಿಯಿಂದ ನಮ್ಮ ತಾಲೂಕು ಎಲ್ಲ ಸಮುದಾಯವರು ಸೇರ್ಕೊಂಡು ಒಂದು ಭಾಳ ಅದ್ದೂರಿಯ ಕಾರ್ಯಕ್ರಮ ಮಾಡಿದ್ವಿ. ಆಮೇಲೆ ನಮಗೆ ಹೋದ ಸತಿ ಜಯಂತಿ ಮಾಡಿದಾಗ ನಮ್ಗೆ ಯಾವುದೇ ರೀತಿ ತಾಲೂಕು ಆಫೀಸಿನಲ್ಲಿ ಸರ್ಕಾರದಲ್ಲಿ ಏನು ಅನುದಾನ ಬಂದಿಲ್ಲ. ಅದ್ರದ್ದು ಫೋಟೋಸು ಮತ್ತು ಅದ್ರದ್ದೆಲ್ಲ ಡೀಟೇಲ್ ಇದೆ ಮೇಡಮ್. ನಮಗೆ ಅದ್ರದ್ದು ಒಂದು ಸರ್ಕಾರದಿಂದ ಏನು ಅನುದಾನ ಬರುತ್ತೋ ನಮಗೆ ಆ ಅನುದಾನ ನೀವು ತಲುಪಿಸ್ಬೇಕಂತಂದು ನಾನು ಈ ಸಮಾಜದ ಮೂಲಕ ಒಂದು ಮನವಿಯನ್ನು ಮಾಡ್ತಿದ್ದೇನೆ. ದಯಮಾಡಿ ಎಲ್ಲರೂ ಕೂಡ ಒಗ್ಗಟ್ಟಾಗಿರೋ ಅಂತೇಳಿ, ಮಕ್ಕಳಿಗೆ ಎಜುಕೇಷನ್ ಭಾಳ ಇಂಪಾರ್ಟೆಂಟು. ಆಮೇಲೆ ನಮ್ಮ ಜಯಂತಿ ದಿನ ನಾವೇನು ಕೆಲಸವನ್ನು ಮಾಡ್ತೀವಿ, ವೃತ್ತಿಯನ್ನು ಮಾಡ್ತಿದ್ದೀವಿ, ಯಾವ್ದಾದ್ರು ಒಂದು ಅನಾಥಾಶ್ರಮ ಆಗಿರ್ಬೋದು ಅಥವಾ ವೃದ್ಧಾಶ್ರಮ ಆಗಿರ್ಬೋದು ಅಥವಾ ಯಾವ್ದೋ ಒಂದು ಹಾಸ್ಟೆಲ್ ಆಗಿರ್ಬೋದು, ಅವತ್ತಿನ ದಿನ ಆ ಡೇಟ್ ಒಳಗಡೆನೆ ಯಾರಾದರೂ ನಮ್ಮ ಎಲ್ಲ ಸಮುದಾಯ ಜನ ಹೋಗ್ಬಿಟ್ಟು ನಿಮ್ಮ ನಿಮ್ಮ ಎಲ್ಲೆಲ್ಲಿ ಹಾಸ್ಟೆಲ್ಗಳು ಹತ್ರ ಆಗ್ತವೋ ಆ ಹಾಸ್ಟೆಲ್ ಹೋಗ್ಬಿಟ್ಟು ನಾವು ಒಂದು ಫ್ರೀ ಆದ ಒಂದು ವೃತ್ತಿಯನ್ನು ಮಾಡಬೇಕು ಅಂತೇಳಿ ಈ ಮೂಲಕ ಎಲ್ಲ ತಿಳಿಸಿ, ಆಮೇಲೆ ತಾಲೂಕು ಆಗಿರ್ಬೋದು ಅಥವಾ ಜಿಲ್ಲೆ ಆಗಿರ್ಬೋದು, ಡಿಸ್ಟಿಕ್ ಆಗಿರ್ಬೋದು, ಒಟ್ಟು ಯಾವ ತಾಲೂಕ್ನಾಗೆ ನಿಮಗೆ ಎಲ್ಲೆಲ್ಲಿ ಹಾಸ್ಟೆಲ್ಗಳಾಗಿರ್ಬೋದು, ವೃದ್ಧಾಶ್ರಮ ಎಲ್ಲಿ ಹತ್ರ ಆಗುತ್ತೋ ಒಂದು ವೃತ್ತಿಯನ್ನು ನಾವು ಒಂದು ಫ್ರೀ ಮಾಡ್ಬರ್ಬೇಕಂತಂದು ನಮ್ಮ ಸಮಾಜದ ಪರವಾಗಿ ನಾವು ಕೇಳ್ಕೊಳ್ತಿದ್ದೇನೆ. ನನಗೆ ಮಾತಾಡೋಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲ ನಮ್ಮ ಸ್ಟಾಫ್ಗಳಿಗೂ ಮತ್ತು ಪತ್ರಿಕಾ ಮಾಧ್ಯಮದವರಿಗೂ ಹಾಗೂ ನಮ್ಮ ಹಡಪದ ಮುಖಂಡರುಗಳಿಗೂ ಹಾಗೂ ನಮ್ಮ ಮೇಡಮ್ ಅವರಿಗೂ ಕೂಡ ನಾವು ಧನ್ಯವಾದವನ್ನು ತಿಳಿಸುತ್ತಾ ನನ್ನ ಮಾತನ್ನ.
ಓಕೆ.
ಅನಿವಾರ್ಯ ಅವತ್ತು ಯಾರು ಇರಲಿಲ್ಲ.
ದಯಮಾಡಿ ಇದನ್ನ ಎಲ್ಲ ಮಾಧ್ಯಮದವರು ಸ್ವಲ್ಪ ಇದು ಮಾಡ್ಬೇಕಂತ ಅದನ್ನು ಮನವಿ ಮಾಡ್ಕೊಂಡೆ. ಅಲ್ಲ, ಕೆಲವರು ಮಾಧ್ಯಮಗಳು ಬಂದಿಲ್ಲ ಈಗ.
ಮಾಧ್ಯಮದವರಿಗೆ ನಾವು ಈಗಾಗಲೇ ಅವ್ರದ್ದೇ ಒಂದು ಗ್ರೂಪ್ ಮಾಡಿದ್ದೀವಿ. ಆ ಗ್ರೂಪಲ್ಲಿ ನಾವು ಹಾಕಿರ್ತೀವಿ.
ಅದೇ.
ಬರ್ಬೇಕಾಯ್ತು, ಬಂದಿದ್ದಾರೆ ಕೆಲವೊಬ್ರು. ನನಗೆ ಫೋನ್ ಮಾಡಿದ್ರು, ಬಂದು ಮಾಡಿದ್ರು, ಬರ್ತಾ ಇದ್ದೀನಿ ಅಂತ ಹೇಳಿದೆ.
ಕೆಲವೊಬ್ರು ಅನ್ಯ ಕೆಲಸದ ಮೇಲೆ ಹೋಗಿದ್ದಾರೆ.
12ನೇ ಶತಮಾನದ ವಿಶ್ವಗುರು ಬಸವಣ್ಣವರ ಆಪ್ತ ಕಾರ್ಯದರ್ಶಿಯಾದ ಶ್ರೀ ಹಡಪದ ಅಪ್ಪಣ್ಣವರ ಜಯಂತಿ 890ನೇ ಜಯಂತಿ ಪ್ರಯುಕ್ತ ಎಲ್ಲ ಅಧಿಕಾರಿ ವರ್ಗದವರಿಗೂ, ಸಮಾಜದ ಬಂಧುಗಳಿಗೂ, ಪತ್ರಿಕಾ ಮಾಧ್ಯಮದವರಿಗೂ ಎಲ್ಲರಿಗೂ ಸ್ವಾಗತವನ್ನು ಕೋರುತ್ತಾ, ಈ ಸಮಾರಂಭದ ಮುಖ್ಯ ಉದ್ದೇಶದಂತೆ ಹಡಪದ ಅಪ್ಪಣ್ಣ ಜಯಂತಿಯನ್ನು ಎಲ್ಲ ತಾಲೂಕಿನ ಎಲ್ಲ ಆಫೀಸ್ಗಳಲ್ಲಿ ಮತ್ತು ತಹಸೀಲ್ದಾರ್ ಆಫೀಸ್ನಲ್ಲಿ ಎಲ್ಲ ಮಾಡಿ ಅನುಕೂಲ ಮಾಡಿಕೊಟ್ಟಂಥ ಎಲ್ಲ ನಮ್ಮ ತಾಲೂಕು ದಂಡಾಧಿಕಾರಿ ರೇಣುಕಾ ಮೇಡಮ್ ಅವರಿಗೂ ವಂದನೆಗಳನ್ನು ತಿಳಿಸುತ್ತಾ, ಈ ವಿಶ್ವಗುರು ಹಡಪದ ಅಪ್ಪಣ್ಣವರು 1012ನೇ ಶತಮಾನದ ಬಸವಣ್ಣವರ ಕಾಲದಲ್ಲಿ ಬಸವಣ್ಣವರ ಆಪ್ತ ಕಾರ್ಯದರ್ಶಿಯಾಗಿ ಸೇವೆಯನ್ನು ಸಲ್ಲಿಸಿರುತ್ತಾರೆ. ಅವರ ಜಯಂತಿಯನ್ನು ಬುದ್ಧ ಪೂರ್ಣಿಮೆ, ಗುರು ಪೂರ್ಣಿಮೆ, ಕಡಲೆ ಹುಣ್ಣಿಮೆಯ ದಿವಸ ಈ ಜಯಂತಿಯನ್ನು ಆಚರಿಸುವುದಕ್ಕೆ ನಮ್ಮೆಲ್ಲರ ಪುಣ್ಯ ಒಂದು ಈ ಸಭೆಗೆ ತಿಳಿಸುತ್ತಾ ನಮ್ಮ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಅದೇ ರೀತಿಯಾಗಿ ಈ ಒಂದು ಜಯಂತಿ ಉದ್ದೇಶಿಸಿ ನಮ್ಮ ತಾಲೂಕು ನಮ್ಮ ತಹಸೀಲ್ದಾರ್ ಮೇಡಮ್ ಅವರು ಒಂದೆರಡು ಮಾತಾಡ್ತಾರೆ.
ಎಲ್ರಿಗೂ ಹಡಪದ ಅಪ್ಪಣ್ಣ ಜಯಂತಿಯ ಶುಭಾಶಯಗಳು. ಸರ್ಕಾರ ಇವತ್ತು ನಮಗೆ ಅಪ್ಪಣ್ಣ ಜಯಂತಿ ಆಚರಣೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದೆ. ಅದೇ ರೀತಿ ಎಲ್ಲರ ಒಂದು ಸಮ್ಮುಖದಲ್ಲಿ, ಸಮಾಜದವರ ಒಂದು ಸಮ್ಮುಖದಲ್ಲಿ ಇವತ್ತು ನಾವು ಸರಳವಾಗಿ ನಮ್ಮ ತಾಲೂಕು ಕಚೇರಿಯಲ್ಲಿ ಈ ಜಯಂತಿಯನ್ನು ಆಚರಣೆ ಮಾಡಲಾಗಿದೆ. ತಮ್ಮ ಎಲ್ಲರ ಒಂದು ಬಂದು ಈ ಒಂದು ಅಪ್ಪಣ್ಣ ಜಯಂತಿಯನ್ನು ನಡೆಸಿಕೊಟ್ಟಿದ್ದಕ್ಕೆ ಎಲ್ಲರಿಗೂ ನಾನು ತುಂಬ ಹೃದಯದ ಧನ್ಯವಾದಗಳು. ಅಪ್ಪಣ್ಣ ಇವರು 12ನೇ ಶತಮಾನದ ಕಾಲದವರಾಗಿದ್ದು, ಇವರು ಮಹಾನ್ ವ್ಯಕ್ತಿ ಅಂತಲೇ ಹೇಳ್ಬೋದು. ಇವ್ರ ಬಗ್ಗೆ ಹೇಳಲಿಕ್ಕೆ ತುಂಬಾ ಇದೆ. ಹಡಪದ ಅಪ್ಪಣ್ಣನವರು ಬಸವಣ್ಣನವರ ಸಮಕಾಲೀನ ಏನಿದೆ ಆ ಒಂದು ಕಾಲದಲ್ಲಿ ಇವರು ಅವರ ಒಂದು ಶಿಷ್ಯಂದರಾಗಿ ಇದ್ದಂಥ ಮಹಾನ್ ವ್ಯಕ್ತಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇದೇ ರೀತಿ ಎಲ್ಲರೂ ಅಪ್ಪಣ್ಣನ ಬಗ್ಗೆ ಸಮಾಜದವರು ಇನ್ನೂ ಮಾತಾಡಬೇಕಂತ ನಾನು ತಮ್ಮಲ್ಲಿ ಕೇಳ್ತಾ ನನ್ನ ಮಾತು.